ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ತಮಿಳು ನಟನ ವಿರುದ್ಧ ಕನ್ನಡಿಗರ ಆಕ್ರೋಶ. ಕಮಲ್ಗೆ ಕನ್ನಡ ಇತಿಹಾಸ ಗೊತ್ತಿಲ್ಲ ಎಂದ ಸಿಎಂ. ತಲೆ ತಿರುಕ ಹುಚ್ಚ ಎಂದು ಆರ್ ಅಶೋಕ್ ವ್ಯಂಗ್ಯ. ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿಯಾದ ಪರಂ. ರಾಜಕೀಯದ ವಿದ್ಯಮಾನಗಳ ಬಗ್ಗೆ ಮಾತುಕತೆ. ತೀವ್ರ ಕುತೂಹಲ ಮೂಡಿಸಿದ ಕೈ ನಾಯಕ ಚರ್ಚೆ. ರಾಜ್ಯದಲ್ಲಿ ಮುಂದುವರೆದ ಮಳೆ ಆರ್ಭಟ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡುವಂತೆ ಸಿಎಂ ಸೂಚನೆ. ಮೇ 30ರಂದು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಮೀಟಿಂಗ್. ಹತ್ಯೆಗೀಡಾದ ಅಬ್ದುಲ್ ರಹಿಮಾನ್ ಶವ ಯಾತ್ರೆ ಅಂತ್ಯ. ಬಂಟ್ವಾಳದ ನಿವಾಸಕ್ಕೆ ತಲುಪಿದ ಮೃತದೇಹ. ಕೆಲವೇ ಕ್ಷಣಗಳಲ್ಲಿ ಅಂತಿಮ ವಿಧಿವಿಧಾನ. ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮಧ್ಯೆ ಕಿರಿಕ್. ಕೋಲಾರದಲ್ಲಿ ಮತಗಟ್ಟೆ ಬಳಿ ಹೈಡ್ರಾಮಾ. ಸಂಸದ ಮಲ್ಲೇಶ್ ಬಾಬು ಕಾರು ತೆಗೆಯುವಂತೆ ಆಗ್ರಹ. ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿವಾದದ ಕಿಡಿಯನ್ನ ಹೊತ್ತಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡಿದ್ದಾರೆ. ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಈ ವಿಚಾರವಾಗಿ ಅನೇಕರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕನ್ನಡ ಭಾಷೆಗೆ ದೀರ್ಘಕಾಲದ ಇತಿಹಾಸವೇ ಇದೆ, ಪಾಪ ಕಮಲ್ ಹಾಸನ್ಗೆ ಗೊತ್ತಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಕಮಲ್ ಹಾಸನ್ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಒಂದ್ ಕಡೆ ಅನೇಕ ಕನ್ನಡ ಪರ ಹೋರಾಟಗಾರರು ಜೊತೆಗೆ ಸಿನಿಮಾ ರಂಗದಲ್ಲಿರುವಂತವರು ಕೂಡ ಈ ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ. ನಟ ಕಮಲ್ ಹಾಸನ್ ಅವರು ಹೊತ್ತಿಸಿರುವಂತ ಈ ವಿವಾದದ ಕಿಡಿ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರವನ್ನ ಮಾತನಾಡಿದ್ದಾರೆ. ಕನ್ನಡ ಭಾಷೆಗೆ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಆ ವಿಚಾರ ಬಹುಶಃ ಕಮಲ್ ಹಾಸನ್ ಅವರಿಗೆ ಗೊತ್ತಿಲ್ಲ. ಕಮಲ್ ಹಾಸನ್ ಅವರು ಕೊಟ್ಟಂತ ಹೇಳಿಕೆ ಏನಿದೆ ವ್ಯಾಪಕವಾದಂತ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ತಮಿಳು ಭಾಷೆಯಿಂದನೇ ಕನ್ನಡ ಹುಟ್ಟಿದ್ದು. ಅದರ ಜೊತೆಗೆ ಈ ಒಂದು ಈಗ ಮೊನ್ನೆ ಮೊನ್ನೆ ಅಷ್ಟೇ ಸಿಂಗರ್ ಸೋನು ನಿಗಮ್ ಅವರ ವಿವಾದ ಏನಿತ್ತು, ಅದಾದ ನಂತರದಲ್ಲಿ ಈಗ ನಟ ಕಮಲ್ ಹಾಸನ್ ಅವರು ಹೊತ್ತಿಸಿರುವಂತ ಈ ವಿವಾದದ ಕಿಡಿ ಸದ್ಯ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಪರ ವಿರೋಧದ ಚರ್ಚೆಗಳು ಕೂಡ ನಡೀತಾ ಇದೆ.
ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಇನ್ನು ಕನ್ನಡದ ಬಗ್ಗೆ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟಂತೆ ವಿಕಾಸಸೌಧದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಕಮಲ್ ಹಾಸನ್ ಈ ರೀತಿ ಮಾತಾಡಿದ್ದು ನೋಡಿ, ಅದು ಬಹಳ ದೊಡ್ಡ ತಪ್ಪು. ನಮ್ಮ ನೆಲ ಜಲ ಭಾಷೆ ಬಗ್ಗೆ ಯಾರು ಕೂಡ ಮಾತಾಡಬಾರ್ದು, ಎಂಥ ದೊಡ್ಡ ವ್ಯಕ್ತಿ ಆಗಿದ್ರೂ ಕೂಡ ಕೂಡಲೇ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ ಶಿವರಾಜ್ ತಂಗಡಗಿ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ. ಇಲ್ಲ ಅಂತ ಅಂದ್ರೆ ಸಿನಿಮಾ ಬ್ಯಾನ್ ಮಾಡುವಂತೆ ಪತ್ರ ಬರೀತೀನಿ ಅಂತ ಹೇಳಿದ್ದಾರೆ. ಅದು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ, ಅದು ಯಾರೇ ಆದರೂ ಕೂಡ ಕ್ಷಮೆಯನ್ನ ಕೇಳಬೇಕು. ಹಿಂದೆ ನಾನು ವಾಣಿಜ್ಯ ಮಂಡಳಿಗೆ ಪತ್ರ ಬರೀತೀನಿ, ನಟ ಶಿವರಾಜ್ ಕುಮಾರ್ ಅವರು ಕೂಡ ಈ ಘಟನೆಯನ್ನ ಖಂಡಿಸಬೇಕು. ಕಮಲ್ ಹಾಸನ್ ಹೇಳಿಕೆಗೆ ಶಿವರಾಜ್ ತಂಗಡಗಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಒಂದ್ ಕಡೆ ಈಗ ಅನೇಕರು ಈ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ, ಕನ್ನಡದಲ್ಲಿ ಸೆಲೆಬ್ರಿಟಿಗಳು ಕೂಡ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಆಮೇಲೆ ಈಗಷ್ಟೇ ಮುಖ್ಯಮಂತ್ರಿಗಳು ಮಾತನಾಡುವಂತ ಸಂದರ್ಭದಲ್ಲಿ ಕೂಡ ಅವರು ಹೇಳ್ತಾ ಇದ್ರಲ್ಲ, ಅಂದ್ರೆ ಕನ್ನಡಕ್ಕೆ ಇರುವಂತ ದೊಡ್ಡ ಇತಿಹಾಸ ಏನಿದೆ ಅದು ಬಹುಶಃ ಕಮಲ್ ಹಾಸನ್ಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ನೆಲ ಜಲ ಭಾಷೆ ಅನ್ನುವಂಥ ವಿಚಾರ ಬಂದಾಗ ಯಾರೂ ಕೂಡ ಮಾತಾಡಬಾರ್ದು. ಅದು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ, ಅವರು ಎಷ್ಟು ದೊಡ್ಡ ಆಕ್ಟರ್ ಆಗಿದ್ರು ಕೂಡ ಈ ಕೂಡಲೇ ಕ್ಷಮೆ ಕೇಳಬೇಕು. ಒಂದು ವೇಳೆ ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂತ ಅಂದ್ರೆ ಅವರ ಸಿನಿಮಾಗಳನ್ನ ಬ್ಯಾನ್ ಮಾಡುವಂತೆ ನಾವು ಒಂದು ಲೆಟರ್ ಅನ್ನ ಬರಿತೀವಿ, ಇವತ್ತೇ ನಾನು ವಾಣಿಜ್ಯ ಮಂಡಳಿಗೆ ಪತ್ರ ಬರಿತೀನಿ ಅನ್ನುವಂಥ ವಿಚಾರವನ್ನು ಕೂಡ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ. ಅದು ನಟ ಶಿವರಾಜ್ ಕುಮಾರ್ ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಅವರು ಕೂಡ ಈ ಘಟನೆಯನ್ನ ಖಂಡಿಸಬೇಕು ಅಂತೇಳಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಈ ಒಂದು ಕಿಡಿ ಏನಿದೆ, ಈ ವಿವಾದದ ಕಿಡಿ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಒಂದ್ ಕಡೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಇದೇ ವಿಚಾರ ಹರಿದಾಡ್ತಾ ಇದೆ. ಆಮೇಲೆ ಅನೇಕ ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟರು ಈ ವಿಚಾರವನ್ನ ಪ್ರಸ್ತಾಪಿಸಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಮಾತಾಡಬೇಕು, ಯಾಕೆ ಬೇಕು ಅವರಿಗಿದೆಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಹೇಳಿಕೆಗಳು ಕೂಡ ನಾಯಕರು ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಆಲ್ರೆಡಿ ಬ್ಯಾನ್ ಮಾಡಬೇಕು ಅವ್ರನ್ನ ಅನ್ನುವಂಥ ಕೂಗು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಕನ್ನಡದ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಆಮೇಲೆ ಕನ್ನಡದಲ್ಲಿ ಅನೇಕ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಅಂಡ್ ಕಮಲ್ ಹಾಸನ್ ಅವರ ಅನೇಕ ಚಿತ್ರಗಳು ಕೂಡ ಬಹಳ ಯಶಸ್ವಿಯಾಗಿ ತೆರೆ ಕಂಡಿದೆ. ಬಟ್ ಆದ್ರೆ ಈ ವಿಚಾರ ಮಾತಾಡಬೇಕಾದ್ರೆ ಅವರು ಪದೇ ಪದೇ ಅವರು ಮಾತನಾಡುವಂತ ಸಂದರ್ಭದಲ್ಲಿ ತಮಿಳೇ ಎಲ್ಲ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಓಕೆ, ಅವರವರ ಭಾಷೆಗೆ ಅವರ ಅಭಿಮಾನ ಇರುತ್ತೆ, ಅವರಿಗೆ ಪ್ರೀತಿ ಇರುತ್ತೆ, ಅವರಿಗೆ ಗೌರವ ಇರುತ್ತೆ. ಬಟ್ ಬೇರೆ ಭಾಷೆಯನ್ನು ಕೂಡ, ಯಾಕಂತಂದ್ರೆ ಇಲ್ಲೂ ಕೂಡ ಅನೇಕ ಚಿತ್ರಗಳಲ್ಲಿ ಮಾಡಿದ್ದಾರೆ, ಇಲ್ಲೂ ಕೂಡ ಅಭಿನಯಿಸಿದಂಥ ಸಂದರ್ಭದಲ್ಲಿ ಒಳ್ಳೆ ಸಂಭಾವನೆ ಸಿಕ್ಕಿದೆ ಅವರಿಗೆ. ಬಟ್ ಯಾಕೆ ಮಾತಾಡಬೇಕು ಅನ್ನುವಂಥದ್ದು ಪ್ರಶ್ನೆ.
ಮತ್ತೊಂದು ಕಡೆ ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ಹೇಳಿಕೆಯ ವಿಚಾರವಾಗಿ ಮೈಸೂರಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿದ್ದೇನೆ. ನಟ ಕಮಲ್ ಹಾಸನ್ ಆ ರೀತಿ ಹೇಳಿಕೆ ನೀಡಿದ್ದು ಸರಿಯಿಲ್ಲ. ಮೈಸೂರಲ್ಲಿ ಮಾಜಿ ಸಿಎಂ BSY ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಈ ಘಟನೆಯನ್ನ ನಾನು ಖಂಡಿಸಿದ್ದೀನಿ. ಈ ತರ ಎಲ್ಲ ಹೇಳಿಕೆಯನ್ನ ಕೊಡಬಾರದು, ಆ ರೀತಿ ಹೇಳಿಕೆ ನೀಡಿರೋದಿದೆಯಲ್ಲ ಅದು ಸರಿಯಿಲ್ಲ. ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಅದೊಂದೇ ವಿಚಾರ. ಅವ್ರು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಹೇಳಬಾರದು, ಈ ತರದ ಮಾತುಗಳನ್ನೆಲ್ಲ ಆಡಬಾರದು ಅಂತ ಮೈಸೂರಲ್ಲಿ ಮಾಜಿ ಸಿಎಂ BS Yediyurappa react ಮಾಡಿದ್ದಾರೆ.
ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಆ ಥರ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು, ಅದನ್ನ ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ. ನಾನು ಸಹ ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಹಿರಿಯ ನಟ ಈ ತರ ಮಾತಾಡ್ಬೋದು, ಅದು ಭಾಷೆ ಬಗ್ಗೆ.
ಸರಿಯಲ್ಲ ಅಂತ ಹೇಳಿದೆ ನಾನು.
ಹಿರಿಯ ಕಲಾವಿದ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಆ ಥರ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು, ಅದನ್ನ ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ. ನಾನು ಸಹ ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಹಿರಿಯ ನಟ ಈ ತರ ಮಾತಾಡ್ಬೋದು, ಅದು ಭಾಷೆ ಬಗ್ಗೆ.
ಸರಿಯಲ್ಲ ಅಂತ ಹೇಳಿದೆ ನಾನು.
ಹಿರಿಯ ಕಲಾವಿದ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಕೂಡ ಆಕ್ರೋಶ ಹೊರ ಹಾಕಿದ್ದಾರೆ. ಕಮಲ್ ಹಾಸನ್ ತಲೆ ತಿರುಕ, ಹುಚ್ಚ, ಒಂದ್ ರೀತಿ ನಗರ ನಕ್ಸಲ್ ರೀತಿ ಆತ, ತಲೆ ಸರಿಯಿಲ್ಲ, ತಲೆ ಕೆಟ್ಟಿದೆ ಅಂತೆಲ್ಲ ಮಾತನಾಡಿದ್ದಾರೆ. ಕನ್ನಡ ಚಿತ್ರದಲ್ಲಿ ಅವನಿಗೆ ಸಾಕಷ್ಟು ಅವಕಾಶ ಕೊಟ್ಟಿದ್ದಾರೆ. ನಿರ್ಮಾಪಕರ ಹಣವನ್ನ ಆತ ಪಡೆದಿದ್ದಾನೆ, ಇಲ್ಲಿ ಆಕ್ಟಿಂಗ್ ಮಾಡಿದ್ದಾನೆ, ಅವರ ಋಣವನ್ನ ತೀರಿಸುವಂತ ಕೆಲಸವನ್ನ ಆತ ಮಾಡಬೇಕಿತ್ತು. ಕಮಲ್ ಹಾಸನ್ ನಗರ ನಕ್ಸಲ್ ರೀತಿ ಅಂತ ಆರ್ ಅಶೋಕ್ ಅವರು ಕಿಡಿಕಾರಿದ್ದಾರೆ. ನಟ ಕಮಲ್ ಹಾಸನ್ ಅವರ ಹೇಳಿಕೆಗೆ ಆಕ್ರೋಶ ಹೊರಹಾಕಿದ್ದಾರೆ ಆರ್ ಅಶೋಕ್. ತಲೆ ಸರಿಯಿಲ್ಲ, ಹುಚ್ಚ ಅಂತೆಲ್ಲ ಮಾತನಾಡಿದ್ದಾರೆ. ಈ ಕನ್ನಡ ಚಿತ್ರದಲ್ಲಿ ಸಾಕಷ್ಟು ಅವಕಾಶವನ್ನ ಆತನಿಗೆ ಕೊಡುವಂತ ಕೆಲಸ ಆಗಿದೆ. ನಿರ್ಮಾಪಕರ ಋಣದಲ್ಲಿ ಆತ ಬದುಕಿದ್ದಾನೆ, ಅದನ್ನು ತೀರಿಸುವಂತ ಕೆಲಸ ಮಾತಾಡಬೇಕು, ಆ ತರದ ವಿಚಾರಗಳನ್ನು ಮಾತಾಡಬೇಕು, ಈ ತರದ ಹೇಳಿಕೆ ಎಲ್ಲ ಕೊಡೋದು ಸರಿಯಲ್ಲ ಅಂತೇಳಿ ಆಕ್ರೋಶ ಹೊರ ಹಾಕಿದ್ದಾರೆ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು.
ತಲೆ ತಿರ್ಕ, ಹುಚ್ಚ. ಅವ್ರಿಗೆ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸ್, ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನೊಬ್ಬ ನಗರ ನಕ್ಸಲ್ ತರನೇ. ನಗರ ಅವನು ಅದೇ ತರದವನೇ. ಹುಚ್ಚುಚ್ಚ ಮಾತಾಡ್ತಾನೆ, ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು.
ಅವ್ರಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು, ಕರ್ನಾಟಕದೊಳಗೆ ಬರಕ್ಕೆ ಬಿಡಬಾರ್ದು ಅವ್ರು. ನಾನು ಕನ್ನಡ ಸಂಘಟನೆಗಳಿಗೆ ವಿನಂತಿ ಮಾಡ್ತೀನಿ, ಸರ್ಕಾರನೂ ಕೂಡ ಕನ್ನಡಕ್ಕೆ ದ್ರೋಹ ಬಗ್ದಂತವ್ರಿಗೆ ಅವರ ಚಿತ್ರಗಳನ್ನ ಕರ್ನಾಟಕದಲ್ಲಿ ಬಹಿಷ್ಕಾರ ಹಾಕ್ಬೇಕು, ಸರ್ಕಾರನೇ ಹಾಕ್ಬೇಕು. ಕನ್ನಡ ಸಂಘಗಳು ಒತ್ತಾಯ ಮಾಡ್ಬೇಕು, ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅವರೆಲ್ಲ ಚಿತ್ರಗಳು ಹಳೇದಿರ್ಲಿ ಹೊಸದಿರ್ಲಿ ರಿಲೀಸ್ ಆಗೋದಿರ್ಲಿ ಯಾವ್ದು ಓಡಬಾರ್ದು ಇನ್ಮೇಲೆ. ತಲೆ ತಿರ್ಕ, ಹುಚ್ಚ, ಅವ್ರಿಗೆ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸ್ ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿದೆ.
ಇದು ಒಂದ್ ಕಡೆ ಕಮಲ್ ಹಾಸನ್ ಅವರು ಹೊತ್ತಿಸಿರುವಂತ ಕಿಡಿ ಏನಿದೆ ಅದು ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ಶಿವಣ್ಣನ ಮುಂದೆಯೇ ಈ ತರದ ಮಾತನ್ನ ಅವರು ಆಡಿದ್ರು. ಮಣಿರತ್ನಂ ಹಾಗೂ ಕಮಲ್ ಹಾಸನ್ ನಟನೆಯ thug ಲೈಫ್ ಸಿನಿಮಾ ಏನಿದೆ ಆ ಸಂದರ್ಭದಲ್ಲಿ ಆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಈ ವಿಚಾರ ಮಾತನಾಡಿದ್ದಾರೆ. ವ್ಯಾಪಕವಾದಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೈಕ್ ಶೋರೂಮ್ ಬಂದ್ ಮಾಡಿ ಅಂತೇಳಿ ಆವಾಜ್ ಹಾಕಿದ್ದಾರೆ. ಬೈಕ್ ಶೋರೂಮ್ ಅನ್ನ ಬಂದ್ ಮಾಡುವಂತೆ ಆವಾಜ್ ಹಾಕಲಾಗಿದೆ. ಶೋರೂಮ್ ಮೇಲೆ ಕಲ್ಲು ಎಸೆದು ಕಿಡಿಗೇಡಿಗಳು ಕಿರಿಕ್ ಮಾಡಿದ್ದಾರೆ. ಯಾವ ತರದ ಪರಿಸ್ಥಿತಿ ಇದೆ ಅಲ್ಲಿ? ದಕ್ಷಿಣ ಕನ್ನಡ ಜಿಲ್ಲೆಯ ಕೈಕಂಬದಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ ಕಿಡಿಗೇಡಿಗಳು. ಮೃತದೇಹ ಮೆರವಣಿಗೆಯ ಸಂದರ್ಭದಲ್ಲಿ ಈ ತರದ ದರ್ಪ ತೋರಿಸಿದ್ದಾರೆ ಕಿಡಿಗೇಡಿಗಳು. ಶೋರೂಮ್ ಕ್ಲೋಸ್ ಮಾಡಿ ಅಂತೇಳಿ ಸಿಬ್ಬಂದಿಗಳಿಗೆ ಆವಾಜ್ ಹಾಕಿದ್ದಾರೆ. ಕಲ್ಲು ತೂರಾಟ ಕೂಡ ನಡೆಸಿದ್ದಾರೆ. ಒತ್ತಾಯಪೂರ್ವಕವಾಗಿ ಶೋರೂಮ್ ಬಂದ್ಗೆ ಯತ್ನಿಸಿರುವಂತ ಪ್ರಸಂಗ ನಡೆದಿದೆ. ಗಲಾಟೆ ಮಾಡ್ತಾ ಇರುವಂತಹ ದೃಶ್ಯ ಸೆರೆಯಾಗಿದೆ. ಯಾಕಂತಂದ್ರೆ ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತ, ಆತನ ಕೊಲೆ ಬಳಿಕ ಯಾವ ತರದ ಪರಿಸ್ಥಿತಿ ಇತ್ತು, ಒಂದು ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಕ್ಷುಬ್ಧಗೊಂಡಿತ್ತು. ಮತ್ತೊಂದು ಕಡೆ ಪ್ರತೀಕಾರದ ಮಾತುಗಳು ಕೂಡ ಪದೇ ಪದೇ ಕೇಳಿ ಬರ್ತಾ ಇತ್ತು. ಬಟ್ ಈಗ ಶವಯಾತ್ರೆ ಮಾಡುವಂತ ಸಂದರ್ಭದಲ್ಲಿ ಬಲವಂತವಾಗಿ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ಶೋರೂಮ್ ಬಾಗಿಲನ್ನ ಮುಚ್ಚಿ ಅಂತೇಳಿ ಆವಾಜ್ ಹಾಕಿದ್ದಾರೆ. ಕೇವಲ ಒಂದೆರಡು ಕಡೆ ಅಲ್ಲ, ಅನೇಕ ಕಡೆ ಈ ತರದ ಕಿರಿಕ್ಗಳನ್ನ ಮಾಡಿದ್ದಾರೆ. ಬಸ್ಸಿಗೆ ಕಲ್ಲು ತೂರಾಟ ನಡೆಸಿದ್ದಾರೆ. ಅದರ ಸಾಲಿಗೆ ಈಗ ಶೋರೂಮ್ ಬಲವಂತವಾಗಿ ಶೋರೂಮ್ ಅನ್ನ ಕ್ಲೋಸ್ ಮಾಡಿಸೋದಕ್ಕೂ ಕೂಡ ಯತ್ನಿಸಿದ್ದಾರೆ. ಆ ಗಲಾಟೆ ಮಾಡ್ತಾ ಇರುವಂತಹ ದೃಶ್ಯ ಏನಿದೆ ಅದು ಸಿಸಿ ಕ್ಯಾಮ್ರಾದಲ್ಲಿ ಕೂಡ ಸೆರೆಯಾಗಿದೆ. ಈಗ ಒಂದು ರೀತಿ ಮತ್ತೆ ಎಗೈನ್ ದಕ್ಷಿಣ ಕನ್ನಡ ಭಾಗದಲ್ಲಿ ಬೂದಿ ಮುಚ್ಚಿದ ಕೆಂಡ ಆ ತರದ ಪರಿಸ್ಥಿತಿ ಇದೆ, ಹೊಗೆ ಆಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಅದಕ್ಕೆ ಕಾರಣ ಪ್ರತೀಕಾರದ ಕೊಲೆಗಳಿಗೆ ಕೊನೆಯೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಕೊಲೆಗಳು ನಡೀತಾ ಇದೆ. ಅದರಲ್ಲೂ ಈ ತಿಂಗಳು ಆರಂಭದಲ್ಲಿ, ಅಂದ್ರೆ ಕಳೆದ ಗುರುವಾರ ಅಂದ್ರೆ ಮೇ 1ನೇ ತಾರೀಕು ರಾತ್ರಿ ಮಂಗಳೂರು ನಗರದ ಬಜ್ಜೆ ಬಳಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಆಗುತ್ತೆ. ಅದಾದ ನಂತರದಲ್ಲಿ ಅಲ್ಲಿ ಯಾವ ತರದ ಪರಿಸ್ಥಿತಿ ಇತ್ತು, ಅದು ಈಗ ಯಾವ ಸ್ವರೂಪ ಪಡ್ಕೊಳ್ತಾ ಇದೆ, ಆ ಸಾಲಿಗೆ, ಪ್ರತೀಕಾರದ ಕೊಲೆಗಳ ಸಾಲಿಗೆ ಈ ಕೊಲೆ ಈಗ ಸೇರ್ಪಡೆಯಾಗಿದೆ. ಬಂಟ್ವಾಳದಲ್ಲಿ ಈ ಪಿಕಪ್ ವಾಹನ ಏನಿದೆ ಅದರ ಚಾಲಕ ಆದಂತ ಅಬ್ದುಲ್ ರೆಹಿಮಾನನ್ನ ಕೊಚ್ಚಿ ಕೊಲೆ ಮಾಡಲಾಗಿದೆ. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಬಂಧನಕ್ಕೆ 5 ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಡಿವೈಎಸ್ಪಿ ವಿಜಯ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ನೋಡಿ, 5 ತಂಡ, ಈಗಾಗಲೇ 15 ಮಂದಿಯ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಅಬ್ದುಲ್ ಪರಿಚಿತರಿಂದಲೇ ಕೊಲೆ ನಡೆದಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಯಾರು ಆಪ್ತರಿರ್ತಾರೆ, ಕ್ಲೋಸ್ ಇರ್ತಾರೆ, ದೀಪಕ್ ಮತ್ತು ಸುಮಿತ್ ಸೇರಿದಂತೆ 15 ಮಂದಿ ಮೇಲೆ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಆರೋಪಿಗಳನ್ನ ಬಂಧಿಸುವಂತ ವಿಚಾರವಾಗಿ 5 ವಿಶೇಷ ತಂಡಗಳನ್ನ ರಚಿಸಲಾಗಿದೆ. ಅದು ಡಿವೈಎಸ್ಪಿ ವಿಜಯ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ತನಿಖೆ ಇದು. ಈಗಾಗಲೇ 15 ಮಂದಿಯ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಯಾಕೆ ಅಂತಂದ್ರೆ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸುವಂತ ಕೆಲಸ ಆಗ್ತಾ ಇದೆ. ಅಬ್ದುಲ್ ರೆಹಮಾನ್ ಏನಿದ್ದಾರೆ, ಆತನಿಗೆ ಪರಿಚಯ ಇರಿಸ್ತಂತ ಯಾರು ಕ್ಲೋಸ್ ಇದ್ದಾರೆ, ಯಾರ್ಯಾರು ಪರಿಚಯ ಇದ್ದಾರೆ, ಅವರಿಂದಲೇ ಈ ಕೊಲೆ ಆಗಿದೆ ಅನ್ನುವಂಥ ಶಂಕೆ ಕೂಡ ಮೇಲ್ನೋಟಕ್ಕೆ ವ್ಯಕ್ತವಾಗ್ತಾ ಇದೆ. ಆ ಕಾರಣಕ್ಕಾಗಿ ದೀಪಕ್ ಸೇರಿದಂತೆ 15 ಮಂದಿಯ ವಿರುದ್ಧ ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರತೀಕಾರದ ಮಾತುಗಳು ಕೇಳಿಬರ್ತಾ ಇದ್ದಂತ ಹೊತ್ತಲೇನೆ, ಅಂದ್ರೆ ಈಗ ನೋಡಿ, ಮೇ ಆರಂಭದಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆಗತ್ತೆ, ಮೇ ತಿಂಗಳು ಕೊನೆಯಲ್ಲಿ ಈಗ ಅಬ್ದುಲ್ ರಹಿಮಾನ್ ಕೊಲೆ ಆಗಿದೆ. ಸೊ ಪ್ರತೀಕಾರದ ಕೊಲೆಗಳು ಮುಂದುವರಿತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆಮೇಲೆ ಎಲ್ಲಾ ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನು ನಡೆಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಅಂತೇಳಿ ವಿಶೇಷವಾಗಿ 5 ತಂಡವನ್ನ ರಚಿಸಲಾಗಿದೆ. ಆ ತಂಡದಿಂದ ಈಗ ಆರೋಪಿಗಳನ್ನ ಬಂಧಿಸೋದಕ್ಕೆ ಅವರಿಗೆ ಬಲೆ ಬೀಸಿದ್ದಾರೆ ಪೊಲೀಸರು. ಇನ್ನು ಅಬ್ದುಲ್ ರಹಿಮಾನ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಂದ ಶೀಘ್ರದಲ್ಲೇ ಕೊಲೆ ಆರೋಪಿಗಳ ಬಂಧನ ಆಗತ್ತೆ. ಶಿವಮೊಗ್ಗದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಕೊಲೆಗೆ ವೈಷಮ್ಯ ಸೇಡು ಕಾರಣ ಅಂತ ತಿಳಿದು ಬಂದಿದೆ. ಮಂಗಳೂರಲ್ಲಿ ಕೋಮುವಾದದ ವಾತಾವರಣ ನಿರ್ಮಾಣ ಆಗಿದೆ, ಅದರ ಫಲಶ್ರುತಿಯೇ ಈ ಘಟನೆಗೆ ಕಾರಣ ಅಂತ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಶಿವಮೊಗ್ಗದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಒಂದ್ ಕಡೆ ಪೊಲೀಸರಿಂದ ಶೀಘ್ರದಲ್ಲೇ ಕೊಲೆ ಆರೋಪಿಗಳನ್ನ ಬಂಧಿಸುವಂತ ಕೆಲಸ ಆಗುತ್ತೆ. ಆಮೇಲೆ ಈ ಕೊಲೆಗೆ ವೈಷಮ್ಯ, ಸೇಡು ಇದೆಲ್ಲವೂ ಕೂಡ ಕಾರಣ ಅನ್ನುವಂಥದ್ದು ಗೊತ್ತಾಗಿದೆ. ಮಂಗಳೂರಲ್ಲಿ ಕೋಮುವಾದದ ವಾತಾವರಣ ಉಂಟಾಗಿದೆ, ಅದರ ಪರಿಣಾಮವಾಗಿಯೇ ಇವತ್ತು ಈ ಘಟನೆ ನಡೆದಿದೆ ಅನ್ನುವಂಥ ವಿಚಾರವನ್ನ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಮಂಗಳೂರು ಘಟನೆ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕೆಂತ ಹೇಳಿದ್ರೆ ಇದು ಈ ತರ ಸರಣಿ ಹತ್ಯೆಗಳಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು. ಇದರಲ್ಲಿ ಒಬ್ಬ ಯುವಕ ಯಾರೋ ತೀರೋಗಿದ್ದಾನೆ, ಅಬ್ದುಲ್ ರಹೀಂ, ಮತ್ತು ಇನ್ನೊಬ್ಬನ ಮೇಲೆ, ಇಬ್ಬರ ಮೇಲೆ ಈ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಅದರಲ್ಲಿ ಒಬ್ಬ ತೀರೋಗಿದ್ದಾನೆ, ಇನ್ನೊಬ್ಬ ಆಸ್ಪತ್ರೆ ಚಿಕಿತ್ಸೆಯಲ್ಲಿದ್ದಾನೆ, ಆದ್ರೆ ಔಟ್ ಆಫ್ ಡೇಂಜರ್ ಅಂತ ಕೂಡ ನಮ್ಗೆ ವರದಿ ಇರ್ತಕ್ಕಂಥದ್ದು. ಪೊಲೀಸ್ ಅವ್ರಿಗೆ ಇದರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಕೆಲವು ಮಾಹಿತಿಗಳು ಕೂಡ ಗೊತ್ತಾಗಿದೆ. ಅದೆಲ್ಲ ಅವರು ಖಂಡಿತವಾಗಿಯೂ ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದಾಕುವಂತ ಕೆಲಸ ಪೊಲೀಸರು ಮಾಡ್ತಾರೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಮತ್ತು ಈ ವೈಷಮ್ಯ ಏನಿದೆ ಮತ್ತು ಸೇಡಿನ ಒಂದು ವೈಷಮ್ಯ, ಅದು ಇದಕ್ಕೆ ಕಾರಣ ಅದೇ ಅಂತ ಕಂಡು ಬರ್ತಾ ಇದೆ. ಇದು ಏನಂತ ಹೇಳಿದ್ರೆ ಈ ಕೋಮುವಾದದ ಒಂದು ಕೆಟ್ಟ ವಾತಾವರಣ ಏನು ನಿರ್ಮಾಣ ಆಗ್ತದೆ ಮತ್ತು ನಿರ್ಮಾಣ ಆಗಿದೆ, ಅದರ ಒಂದು ಫಲಶ್ರುತಿ ಅಂತಾನೆ ಹೇಳ್ಬೋದು ಇದು ಮಂಗಳೂರು.
ಮತ್ತಷ್ಟು ಅಪ್ಡೇಟ್ಗಳನ್ನ ನೀಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಎಲ್ಲರಿಗೂ ಸಾವು ಬೆನ್ನ ಹಿಂದೆ ಇದ್ದರೆ ಇವರಿಗೆ ಕಣ್ಮುಂದೆಯೇ ಇರುತ್ತೆ. ಭಾರತಾಂಬೆಯ ರಕ್ಷಣೆಗೆ ನಿಂತ ಕೆಚ್ಚೆದೆಯ ಸೈನಿಕರು, ವೀರ ಯೋಧರಿಗೆ ಅಶ್ವವೇಗ ವಾಹಿನಿಯ ಮಹಾವೇದಿಕೆ. ಸೈನಿಕನಿಗೊಂದು ನಮನ. ವೀಕ್ಷಿಸಿ ಬೆಳಿಗ್ಗೆ 7:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ರಾಜಕಾಲುವೆ ಒತ್ತುವರಿ ಮಾಡಿ ಬೃಹತ್ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದಾರೆ ಅನ್ನುವಂತ ಆರೋಪದ ಹಿನ್ನೆಲೆ ಬಿಲ್ಡಿಂಗ್ ಕೆಡವುವುದಕ್ಕೆ ಬಂದ ಜಿಬಿಎ ಸಿಬ್ಬಂದಿ ಜೊತೆ ಜಟಾಪಟಿ ನಡೆದಿದೆ. ಈಗ ಮೊನ್ನೆ ಮೊನ್ನೆ ಅಷ್ಟೇ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ರು, ರಾಜಕಾಲುವೆ ಒತ್ತುವರಿ ತೆರವು ಮಾಡಿ ಅಂತೇಳಿ. ಬೆಂಗಳೂರಿನ ಹಲಸೂರು ರಾಜ ಕಾಲುವೆ ಏನಿದೆ ಅದರ ಬಳಿಯ ಬಿಲ್ಡಿಂಗ್ ಇದು. ನಿರ್ಮಾಣ ಹಂತದ ಬಿಲ್ಡಿಂಗ್ ತೆರವಿಗೆ ಜಿಬಿಎ ಸಿಬ್ಬಂದಿಗಳು ಬಂದಿದ್ದಾರೆ. ಈ ವೇಳೆ ಅಲ್ಲಿ ಹೈ ಡ್ರಾಮಾ ನಡೆದಿದೆ. ಮನೆ ಮಾಲೀಕ ಅದರ ಜೊತೆಗೆ ಜಿಬಿಎ ಅಧಿಕಾರಿಗಳ ಮಧ್ಯೆ ನಡೆದಿರುವಂತ ಜಟಾಪಟಿ ಇದು. ನನ್ನ ಸಾಯಿಸಿ ಆಮೇಲೆ ಬಿಲ್ಡಿಂಗ್ ತೆರವು ಮಾಡಿ, ನಾನೊಬ್ನೇ ರೂಲ್ಸ್ ಬ್ರೇಕ್ ಮಾಡಿದ್ದೀನಾ ಅಂತ ಕಿಡಿಕಾರಿದ್ದಾರೆ. ಕೋರ್ಟ್ನಲ್ಲಿ ಸ್ಟೇ ಇದೆ. ಆಮೇಲೆ ಈ ವಿಚಾರ ಇದೆಯಲ್ಲ, ಅನೇಕರು ತಪ್ಪು ಮಾಡದಂತ ಸಂದರ್ಭದಲ್ಲಿ ಹೇಳುವಂತ ಕಾಮನ್ ಡೈಲಾಗ್ ಅದು, ನಾನೊಬ್ನೇ ಮಾಡ್ತಾ ಇದ್ದೀನ, ಬೇರೆ ಯಾರು ಮಾಡೋದೇ ಇಲ್ವಾ, ಆ ತರದ ಪ್ರಶ್ನೆಯನ್ನ ಆ ಮನೆ ಮಾಲೀಕ ಕೇಳಿದಾನೆ. ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಮೊನ್ನೆ ಮೊನ್ನೆ ಅಷ್ಟೇ ಮುಖ್ಯಮಂತ್ರಿಗಳು ಸೂಚಿಸಿದ್ರು ರಾಜಕಾಲುವೆ ಒತ್ತುವರಿ ತೆರವು ಮಾಡೋದಕ್ಕೆ. ಈ ಬಿಲ್ಡಿಂಗ್ ಡೆಮಾಲಿಷನ್ಗೆ ಹೋದಂತ ಸಂದರ್ಭದಲ್ಲಿ ಒಂದು ಹೈಡ್ರಾಮಾ ನಡೆದಿದೆ ಅಂತ ಹೇಳಿ ಗೊತ್ತಾಗಿದೆ. ಎಕ್ಸಾಕ್ಟ್ ಆಗಿ ಏನ್ ನಡೀತು ಅಲ್ಲಿ?
ಎಸ್ ಪ್ರಭು, ಈಗಾಗಲೇ ನೋಡ್ಬೋದು, ಕಳೆದ ವಾರ ಏನು ರಾಜ್ಯದಲ್ಲಿ ಅದೇ ನಗರದಲ್ಲಿ ಕೂಡ ಮಳೆ ಆಗಿತ್ತು. ಮಳೆಯಿಂದ ಹಲವು ರಾಜಕಾಲುವೆಗಳು ಕೂಡ ಹೂಳೆತ್ತೋದಕ್ಕಾಗದೇನೆ ಒಂದು ರೀತಿಯಲ್ಲಿ ಏನು ಒಂದು ರಸ್ತೆಗೆ ರಾಜಕಾಲುವೆ ನೀರುಗಳು ಉಕ್ಕಿ ಹರಿದಿತ್ತು. ಆ ಹಿನ್ನೆಲೆಯಲ್ಲಿ ಸಿಎಂ ಹಾಗೂ ಡಿಸಿಎಂ ಸಿಟಿ ರೌಂಡ್ಸ್ ಮಾಡಿದಾಗ ಎಲ್ಲ ಒಂದ್ ಕಡೆ ಒತ್ತುವರಿಗಳು ಅತಿ ಹೆಚ್ಚು ಕಂಡು ಬಂತು ನಗರದಲ್ಲಿ. ಆ ಹಿನ್ನೆಲೆಯಲ್ಲಿ ಏನು ಒಂದು ಸಿಟಿ ಒಂದು ಪಕ್ಕದಲ್ಲಿ ಒಂದು ಸುದ್ದಿಗೋಷ್ಠಿ ನಡೆಸಿ ಸಿಎಂ ಅವರು ಒಂದು ಆದೇಶ ಕೊಟ್ಟರು, ಏನ್ ಬೆಂಗಳೂರಲ್ಲಿ ಇರುವಂತ ಒತ್ತುವರಿಗಳನ್ನ ತೆರವು ಮಾಡಿ ಅಂತ. ಆದ್ರೆ ಇವತ್ತು ಒತ್ತುವರಿಗೆ ಹೋದಂತ ಅಧಿಕಾರಿಗಳ ನಿಜವಾಗ್ಲೂ ಕೂಡ ಸಾಕಾಗಿರುವಂತದ್ದು. ಬೆಂಗಳೂರಿನ ಅಲಸೂರಿನ ಬಳಿ ಇರುವಂತ ಏನೊಂದು ಸುಮಾರು 5 ಅಂತಸ್ತಿನ ಕಟ್ಟಡ ರಾಜಕಾಲುವೆ ಪಕ್ಕದಲ್ಲಿ ಒತ್ತುವರಿಯಾಗಿ ಕಟ್ಟಡ ಕಟ್ಟಿದ್ರು. ಅದನ್ನ ತೆರವು ಮಾಡಕ್ ಹೋದಾಗ ಏನ ಕಟ್ಟಡದ ಮಾಲೀಕ ಏನ್ ಮಾಣಿಕ್ಯನವರು ಅವರು ನಾನೊಬ್ಬನೇ ತಪ್ಪು ಮಾಡಿರೋದು, ಬೇರೆ ಯಾರು ತಪ್ಪು ಮಾಡಿಲ್ಲ, ಮೊದಲು ನೀವು ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡಿರಿ, ನನ್ ಬಿಲ್ಡಿಂಗ್ ಯಾಕೆ ಬರ್ತಾ ಇದೀರಾ ನೀವು, ನಾವು ಬಡವರು ಸಣ್ಣ ಪುಟ್ಟ ಸಾಲ ಮಾಡಿ ಮನೆ ಕಟ್ಟಿರ್ತೀವಿ, ನೀವು ಈ ರೀತಿ ಬಂದು ಮನೆ ತೆರವಕ್ ಹೋದ್ರೆ ನಾವೇನ್ ಮಾಡೋದು ಅಂತ ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಹೈಡ್ರಾಮಾ ನಡೀತು. ಆ ಬಿಬಿಎಂಪಿ ಅಧಿಕಾರಿಗಳು ಕೂಡ ಬೆಳಗ್ಗೆಯಿಂದನೂ ಕೂಡ ಏನೊಂದು ಪೊಲೀಸರು ಸೆಕ್ಯೂರಿಟಿ ಕೂಡ ಹೋಗಿದ್ರು. ಆದ್ರೆ ಯಾವ್ದು ಕೂಡ ಆಗದೇನೆ ಸದ್ಯದ ಮಟ್ಟಕ್ಕೆ ಇನ್ನ ಸುಮ್ಮನೆ ಇರುವಂತದ್ದು. ಸದ್ಯ ಏನೋ ಒಂದು ಸ್ಥಳೀಯ ಪೊಲೀಸರು ಕೂಡ ಈಗಾಗಲೇ ಬಿಬಿಎಂಪಿ ಅಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟಿರೋದು, ಈ ರೀತಿ ರಾಜಕಾಲುವೆ ಮೇಲೆ ಕಟ್ಟಡ ಕಟ್ಟಿದ್ರೆ ಅವ್ರನ್ನ ನಾವು ತೆರವು ಮಾಡಬೇಕು, ಸ್ವಲ್ಪ ಸಹಾಯ ಮಾಡಿ ಅಂತ. ಆದ್ರೆ ಪೊಲೀಸರು ಕೂಡ ಈಗ ಸದ್ಯಕ್ಕೆ ನಿಸ್ಸಹಾಯಕರಾಗಿರೋದು. ಕಾರಣ ಏನಂದ್ರೆ ಏನ್ ಮನೆ ಮಾಲೀಕ ಹೇಳ್ತಾ ಇರೋದು ಈಗಾಗಲೇ ಕೋರ್ಟ್ ಸ್ಟೇ ಇದೆ, ಅದೇ ಕಾರಣಕ್ಕೂ ಕೂಡ ನೀವು ಬಿಲ್ಡಿಂಗ್ ಮುಟ್ಟಂಗಿಲ್ಲ ಅಂತ ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು. ಸದ್ಯಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಸದ್ಯ ಏನು ಮಾಡ್ದೇನೆ ಹಾಗೆ ಇರುವಂತದ್ದು. ಪ್ರಭು.
ಓಕೆ, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮೊನ್ನೆ ಮೊನ್ನೆ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ಒಡೆತನದ ಕಾಲೇಜ್ ಏನಿದೆ ಅಲ್ಲಿ ಇಡೀ ದಾಳಿಯನ್ನ ಮಾಡಿತ್ತು. ಈ ದಾಳಿಯ ಬೆನ್ನಲ್ಲೇ ವರಿಷ್ಠರನ್ನ ಭೇಟಿ ಮಾಡಿದ್ದಾರೆ ಪರಮೇಶ್ವರ್ ಅವರು. ಇಡೀ ದಾಳಿಯಾದ ಬೆನ್ನಲ್ಲೇ ವರಿಷ್ಠರನ್ನ ಮೀಟ್ ಮಾಡಿದ್ದಾರೆ ಗೃಹ ಸಚಿವರು. ರಣದೀಪ್ ಸುರ್ಜೇವಾಲಾ ಬಳಿಕ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿ ಒಂದಷ್ಟು ಮಾತುಕತೆ ನಡೆಸಿದ್ದಾರೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾದಂಥ ಕೆಸಿ ವೇಣುಗೋಪಾಲ್ ಅವರನ್ನ ಮೀಟ್ ಮಾಡಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ವರಿಷ್ಠರ ಜೊತೆ ಪರಮೇಶ್ವರ್ ಅವರು ಚರ್ಚೆ ನಡೆಸಿದ್ದಾರೆ. ಸಹಜವಾಗಿ ಕುತೂಹಲ ಮೂಡಿಸುತ್ತೆ. ಇಡೀ ದಾಳಿ ಬಗ್ಗೆ ಹೈಕಮಾಂಡ್ಗೂ ಕೂಡ ಮುಟ್ಟಿಸಿದ್ದಾರೆ. ಆಮೇಲೆ ಮುಖ್ಯಮಂತ್ರಿಗಳು ಮಾತನಾಡುವಂತ ಸಂದರ್ಭದಲ್ಲಿ ಕೂಡ ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ. ಆಮೇಲೆ DCM ಅವರು ಮಾತನಾಡುವಂತ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಯಾವುದೇ ತರದ ತಪ್ಪು ಮಾಡಿಲ್ಲ ಅಂತೇಳಿ ಅವರ ಪರವಾಗಿನೇ ಮಾತನಾಡಿದ್ರು. ಈಗ ಈ ಭೇಟಿ ಇದೆಯಲ್ಲ, ಇದು ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿದ್ದಾರೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಯಾದಂಥ ಕೆಸಿ ವೇಣುಗೋಪಾಲ್ ಅವರನ್ನ. ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿವೇಕ್, ಮೊನ್ನೆ ಮೊನ್ನೆ ಇಡೀ ದಾಳಿ ಆಗಿತ್ತು, ಅದಾದ ಬಳಿಕ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಕೆಲಸಗಳಾಗ್ತಾ ಇದೆ. ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ ಈ ಉಭಯ ನಾಯಕರ ಭೇಟಿ.
ಎಸ್ ಪ್ರಭು, ಈಗಾಗಲೇ ನಿನ್ನೆ ಅಷ್ಟೇ ಕೆಸಿ ವೇಣುಗೋಪಾಲ್ ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಪ್ರವಾಸ ಮಾಡಿ ಇಲ್ಲಿ ರಾಜ್ಯದಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳೋದಕ್ಕೆ ಭೇಟಿ ನೀಡಿದ್ದಾರೆ. ನಿನ್ನೆ ಅಷ್ಟೇ DCM DK Shivakumar ಅವರು ಕೂಡ ಅವ್ರಿಗೆ ಭೇಟಿ ಮಾಡಿದ್ರು, ಸಾಕಷ್ಟು ಮಾತುಕತೆ ಕೂಡ ನಡೆಸಿದ್ರು ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಿದೆ. ಅದರ ಬೆನ್ನಲ್ಲೇ ಇಂದು ಬೆಳ್ಳಂ ಬೆಳಗ್ಗೆ ಸುರ್ಜೇವಾಲಾ ಅವರಿಗೆ ಪರಮೇಶ್ವರ್ ಅವರು ಹೋಗಿ ಭೇಟಿ ಮಾಡ್ತಾರೆ. ತದನಂತರ ಸುರ್ಜೇವಾಲಾ ಅವ್ರಿಗೆ ಭೇಟಿ ಆದ ನಂತರ ಕೆಸಿ ವೇಣುಗೋಪಾಲ್ ಅವ್ರಿಗೆ ಭೇಟಿ ಮಾಡ್ತಾರೆ. ಎರಡು ನಾಯಕರ ಜೊತೆ ಸತತವಾಗಿ ಒಂದು ಅರ್ಧ ಗಂಟೆಗಳ ಕಾಲ ಇಬ್ಬರು ನಾಯಕರ ಜೊತೆ ಪ್ರತ್ಯೇಕವಾಗಿ ಚರ್ಚೆ ಕೂಡ ನಡೆಸ್ತಾರೆ. ಈ ಚರ್ಚೆಯ ಬೆನ್ನ ಹಿಂದೆ ನೋಡ್ತಾ ಹೋದ್ರೆ, ಅಂದ್ರೆ ಇದರ ಅಂಶಗಳು ಏನ್ ಚರ್ಚೆಯ ಅಂಶಗಳು ಅಂತ ಗಮನಿಸ್ತಾ ಹೋದ್ರೆ, ಈಗಾಗ್ಲೇ ಮೊನ್ನೆ ಮೊನ್ನೆ ಅಷ್ಟೇ ಒಂದು 3-4 ದಿನಗಳ ಹಿಂದೆ ಅಷ್ಟೇ ಇಡಿ ದಾಳಿ ಕೂಡ ಆಗಿತ್ತು ಪರಮೇಶ್ವರ್ ಒಡೆತನದ ಸಂಸ್ಥೆಗಳ ಮೇಲೆ. ಆ ಸಂಸ್ಥೆಗಳ ಮೇಲೆ ಏನ್ ದಾಳಿಯಾಗಿತ್ತು ಇಡಿ ದಾಳಿ, ಆ ವಿಚಾರದ ಬಗ್ಗೆ ಈ ನಾಯಕರ ಜೊತೆ ಚರ್ಚೆ ಮಾಡಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ. ಈಗಾಗ್ಲೇ ಈಗ ಇಡಿ ದಾಳಿಯಿಂದ ಕೇಂದ್ರದ ಕೈವಾಡ ಕೂಡ ಇದೆ ಅಂತ ಸಾಕಷ್ಟು ಕಾಂಗ್ರೆಸ್ನ ನಾಯಕರು ಒಂದ್ ಕಡೆ ಆರೋಪ ಮಾಡುತ್ತಿದ್ರೆ, ಈ ಬಗ್ಗೆ ಎಲ್ಲಾ ಮಾಹಿತಿಯನ್ನ ಕಂಪ್ಲೀಟ್ಲಿ ಸುರ್ಜೇವಾಲಾ ಹಾಗೂ ಕೆಸಿ ವೇಣುಗೋಪಾಲ್ ಜೊತೆ ಮಾಹಿತಿಯನ್ನ ಪರಮೇಶ್ವರ್ ಅವರು ಹಂಚ್ಕೊಂಡಿದ್ದಾರೆ. ಈಗಾಗಲೇ ರಾಜ್ಯದ ಎಲ್ಲಾ ನಾಯಕರುಗಳು ಕೂಡ ಪರಮೇಶ್ವರ್ ಅವರು ಬೆನ್ನ ಹಿಂದೆ ನಿಂತಿದ್ದೀವಿ ಅನ್ನೋ ಒಂದು ನಿಟ್ಟಿನ ಸಂದೇಶವನ್ನು ಕೂಡ ರವಾನೆ ಮಾಡಿದ್ರು. ಅಂದ್ರೆ ಇಡಿ ದಾಳಿ ಆದ ಮರುದಿನವೇ ಅವರ ಮನೆಗೆ ಸುಮಾರು 5 ಜನ ಸಚಿವರುಗಳು ಅಲ್ಲಿಗೆ ಹೋಗಿ ಭೇಟಿ ನೀಡಿ, ತದನಂತರ ಸಿಎಂ ಅವರು ಕೂಡ ಅವರಿಗೆ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ಎಲ್ಲ ಒಂದ್ ಕಡೆ ರಾಜ್ಯದ ಎಲ್ಲಾ ನಾಯಕರು ಕೂಡ ನಾವು ಪರಮೇಶ್ವರ್ ಬೆನ್ನ ಹಿಂದೆ ಇದ್ದೀವಿ ಅಂತ ತೋರಿಸ್ಕೊಂಡಿದ್ರು. ತದನಂತರ ಇವತ್ತು ಈ ಎರಡು ನಾಯಕರಿಗೆ ಭೇಟಿ ಮಾಡಿ ಇಡಿ ದಾಳಿ ವಿಚಾರ ಕೂಡ ಅವ್ರು ತಿಳಿಸಿರುವಂತ ಮಾಹಿತಿ ಕೂಡ ಬರ್ತಾ ಇದೆ. ಅದನ್ನ ಹೊರತುಪಡಿಸಿ ಮೊನ್ನೆ ಅಷ್ಟೇ ಏನು SC ST ಸಮುದಾಯದ ನಾಯಕರುಗಳು ಕೂಡ ಕೆಲವೊಂದಿಷ್ಟು ನಾಯಕರುಗಳು ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾದ ಅವ್ರು ಸಿಎಂ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾದ ಷಡ್ಯಂತ್ರ ಕೂಡ ನಡೀತಿದೆ, ಇದಾಗ್ಬಾರ್ದು ಅನ್ನೋ ಒಂದು ಅಂಶಗಳನ್ನು ಕೂಡ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಈ ಎಲ್ಲಾ ವಿಚಾರಗಳು ಹೈಕಮಾಂಡ್ ನ ನಾಯಕರ ಜೊತೆ ಕೂಡ ಚರ್ಚೆ ಮಾಡಿದ್ದಾರೆ ಮತ್ತು ಹೈಕಮಾಂಡ್ ನ ನಾಯಕರು ಕೂಡ ಒಂದ್ ರೀತಿಯಾಗಿ ಭರವಸೆಯನ್ನ ತುಂಬಿದ್ದಾರಂತೆ, ನಾವಿದೀವಿ ನಿಮ್ಮ ಬೆನ್ನಿಂದ ಅನ್ಬಿಟ್ಟು ಒಂದ್ ರೀತಿಯಾಗಿ ಭರವಸೆಯನ್ನ ಕೊಟ್ಟಿದ್ದಾರಂತೆ Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದಲ್ಲಿ ಅವಧಿ ಪೂರ್ವ ಮುಂಗಾರು ಮಳೆ ಅಬ್ಬರಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮೇ 30, 31ರಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಈಗ ಆಲ್ರೆಡಿ ಮಳೆಯಿಂದಾಗಿ 108 ಸಮಸ್ಯೆಗಳಾಗಿದೆ. ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಪ್ರತಿನಿತ್ಯ ನಾವು ಗಮನಿಸ್ತಾ ಇದ್ದೀವಿ. ಡಿಸಿ, ಸಿಇಒ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಜೊತೆ ಸಭೆಯನ್ನ ನಡೆಸುತ್ತಾರೆ ಸಿಎಂ ಅವರು. ರಾಜ್ಯದಲ್ಲಿ ಭಾರಿ ಮಳೆಯಿಂದಾಗಿ ನಾನಾ ಅವಾಂತರಗಳು ಸೃಷ್ಟಿಯಾಗ್ತಾ ಇರುವಂತಹ ಕಾರಣಕ್ಕಾಗಿ ಇವತ್ತು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಸಿಎಂ. ಮಳೆ ಹಾನಿ, ಪ್ರವಾಹ ಪೀಡಿತ ಪ್ರದೇಶಗಳ ಭೇಟಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿಯನ್ನ ಸಮಗ್ರವಾಗಿ ಅವಲೋಕಿಸಬೇಕು. ಜಿಲ್ಲಾ ಉಸ್ತುವಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಈ ತರದ ಸೂಚನೆಯನ್ನ ಕೊಟ್ಟಿದ್ದಾರೆ. ಭಾರಿ ಮಳೆಯಿಂದಾಗಿ ಭೂಕುಸಿತ ಆಗ್ತಾ ಇದೆ, ಆಮೇಲೆ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ಪ್ರತಿಯೊಂದು ವಿಚಾರದ ಮೇಲೂ ಕಣ್ಣಿಡಬೇಕು ಅಂತೇಳಿ ಜಿಲ್ಲಾ ಉಸ್ತುವಾರಿಗಳ ಹೆಗಲಿಗೆ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಅಲ್ಲಿ ಯಾವ ತರದ ಪರಿಸ್ಥಿತಿ ಇದೆ, ಮಳೆ ಹಾನಿಯಾದಂಥ ಸಂದರ್ಭ ಏನಿದೆ, ಆಮೇಲೆ ಪ್ರವಾಹ ಪೀಡಿತ ಪ್ರದೇಶಗಳೇನಿದೆ ಅಲ್ಲಿಗೆ ಭೇಟಿಯನ್ನ ಕೊಡಬೇಕು, ಏನೇನು ಸಮಸ್ಯೆ ಇದೆ ಅದನ್ನು ಆಲಿಸಬೇಕು. ಮತ್ತೊಂದು ಕಡೆ ಮೇ 30, 31ರಂದು ಮಹತ್ವದ ಸಭೆಯನ್ನ ಸಿದ್ದರಾಮಯ್ಯ ಅವರು ಕರೆದಿದ್ದಾರೆ.
ಆಮೇಲೆ ಈಗ ಒಂದು ವಾರದ ಮುಂಚಿತವಾಗಿ ಏನು 16 ವರ್ಷದ ಬಳಿಕ ಮುಂಗಾರು ಅವಧಿಗೂ ಮುಂಚೆನೇ ಎಂಟ್ರಿ ಕೊಟ್ಟಿದೆ. ಆ ಕಾರಣಕ್ಕಾಗಿ ವ್ಯಾಪಕವಾದಂಥ ಮಳೆ ಆಗ್ತಾ ಇದೆ. ಆಮೇಲೆ ಎಲ್ಲೆಲ್ಲಿ ಹೆಚ್ಚು ಮಳೆಗಳಾಗ್ತಾ ಇದೆ ಅಲ್ಲೆಲ್ಲ ಆಲ್ರೆಡಿ ಶಾಲಾ ಕಾಲೇಜುಗಳಿಗೆ ರಜೆ ಕೊಡುವಂಥ ಕೆಲಸಗಳು ಕೂಡ ಆಗಿದೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ 30ನೇ ತಾರೀಕು ಮತ್ತೆ 31ನೇ ತಾರೀಕು ಮಹತ್ವದ ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಅರಣ್ಯ ಮತ್ತು ವನ್ಯಜೀವಿ ರಾಯಭಾರಿಯಾಗಿ ಅನಿಲ್ ಕುಂಬ್ಳೆ ಅವರನ್ನ ನೇಮಿಸಲಾಗಿದೆ. ಸಂಭಾವನೆ ತೆಗೆದುಕೊಳ್ಳದೆ ಜವಾಬ್ದಾರಿಯನ್ನ ಪಡೆದಿದ್ದಾರೆ ಕುಂಬ್ಳೆ ಅಂತೇಳಿ ಗೊತ್ತಾಗ್ತಾ ಇದೆ. ಮೈಸೂರು ಸ್ಯಾಂಡಲ್ ರಾಯಭಾರಿ ತಮನ್ನಾಗೆ 6 ಕೋಟಿ ಕೊಡಲಾಗಿತ್ತು. ಅದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈಗಲೂ ಕೂಡ ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಆದ್ರೆ ಸಂಭಾವನೆ ಪಡೆಯದೇನೆ ಕುಂಬ್ಳೆ ಅವರು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಅನಿಲ್ ಕುಂಬ್ಳೆ ಸಮಾಜಮುಖಿ ಧೋರಣೆಗೆ ಭಾರಿ ವ್ಯಾಪಕವಾದಂತಹ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಭಾರತ ಕ್ರಿಕೆಟ್ ತಂಡದ ಮಾಜಿ ಆಟಗಾರ ಅನಿಲ್ ಕುಂಬ್ಳೆ ಅವರು ಕ್ರಿಕೆಟ್ ಹೊರತಾಗಿ ವನ್ಯಜೀವಿ ಛಾಯಾಗ್ರಹಣದ ಆಸಕ್ತಿ ಕೂಡ ಅವ್ರಿಗೆ ಜಾಸ್ತಿ ಇದೆ. ಹಣ ಪಡೆಯದೇನೆ ಅರಣ್ಯ ಇಲಾಖೆಯ ರಾಯಭಾರಿಯ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಆಮೇಲೆ ಈಗ ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅದಕ್ಕೆ ರಾಯಭಾರಿ ಮಾಡಿರುವಂತ ವಿಚಾರ ಈಗಲೂ ಕೂಡ ನಡೀತಾನೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಚರ್ಚೆಗಳು. ಬಟ್ ಈಗ ಅನಿಲ್ ಕುಂಬ್ಳೆ ಅವರ ಈ ಕಾರ್ಯ ಏನಿದೆ ವ್ಯಾಪಕವಾಗಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.